ಹಲೋ ಸ್ನೇಹಿತರೆ, welcome welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ, ಮಂಗಳವಾರದ ವ್ಲಾಗ್ ಇದಾಗಿರುತ್ತೆ. ಸೊ ಹಾಸ್ಪಿಟಲ್ ವ್ಲಾಗ್ ಆಗಿರುತ್ತೆ. ಆಲ್ರೆಡಿ ತಮ್ಲೈನ್ ನೋಡಿ ನಿಮಗೆಲ್ಲ ಅರ್ಥ ಆಗಿರುತ್ತೆ. ಸೊ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಡಾಕ್ಟರ್ ಬರೋಕ್ಕೆ ಹೇಳಿದ್ದು ಮೊನ್ನೆ ಹೋದ್ನಲ್ಲ, ಅದಾದಮೇಲೆ ಫಿಫ್ಟೀನ್ ಇಲ್ಲ ಟ್ವೆಂಟಿ ಡೇಸ್ ಬಿಟ್ಕೊಂಡು ಬನ್ನಿ, ಸ್ಕ್ಯಾನ್ ಮಾಡೋಣ ಅಂತ ಹೇಳಿದರು. ಬಟ್ ನನಗೆ ಯಾಕೋ ಸ್ವಲ್ಪ ಸ್ಟಮಕ್ ಪೇಯ್ನ್ ಅಂತ ಅನಿಸ್ತದೆ. ಅಮ್ಮನ ಮನೆಗೆ ಹೋಗಿದ್ನಲ್ಲ, ಅಲ್ಲಿ ತುಂಬ ಅನಿಸ್ತೀನಿ ಇತ್ತು. ಆ್ಯಕ್ಚುಲಿ ನಿನ್ನೆ ಸಂಡೇ ಮಾಡಿದ ವ್ಲಾಗ್ ಅಷ್ಟೇ, ಮತ್ತು ಮಂಡೇ ನಿನ್ನೇನು ವ್ಲಾಗ್ ಮಾಡಿಲ್ಲ. ಯಾಕೋ ಹೊಟ್ಟೆ ನೋವ್ತಾ ಇತ್ತು ಸ್ವಲ್ಪ ಬಿಟ್ಟು ಬಿಟ್ಟು, ಮತ್ತು ಕಾನ್ಸ್ಟಿಪೇಷನ್ ಥರ, ಅಂದರೆ ವಾಶ್ರೂಮ್ಗೆ ಹೋಗಬೇಕು ಅನಿಸುತ್ತೆ, ಹೋದರೆ ಬರೋದಿಲ್ಲ, ಅದೊಂಥರ ಅನಿಸ್ತದೆ. ಸೊ ಅಮ್ಮನ ಮನೇಲಿ ಹಂಗೆ ಆಗ್ತಿತ್ತು. ಅಮ್ಮ ಅದಕ್ಕೆ ಒಂದ್ಸರಿ ತೋರಿಸು, ಹಂಗೆ ತುಂಬ ಸತಿ ಆಗಬಾರ್ದು, ತುಂಬ ಪ್ರೆಷರ್ ಹಾಕ್ಬಾರ್ದು ಮೋಷನ್ ಪಾಸ್ ಮಾಡೋವಾಗೆಲ್ಲ, ಬೇಬಿಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿದ್ರು. ಅದಕ್ಕೆ ಯಾಕೆ ಸುಮ್ಮನೆ ಒಂದ್ಸತಿ ತೋರಿಸ್ಕೊಂಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸ್ಕ್ಯಾನಿಂಗ್ ಅವ್ರು ಟ್ವೆಂಟಿ ಡೇಸ್ ಬಿಟ್ಕೊಂಡು ಮಾಡೋಣ ಅಂತ ಹೇಳಿದರು. ಇವತ್ತೇನಾದರೂ ಮಾಡ್ತಾರಾ ಅಥವಾ ಏನೋ ಗೊತ್ತಿಲ್ಲ ನನಗೂ. ನೋಡೋಣ. ಒಂದೇ ವೀಕ್ ಕರೆಕ್ಟಾಗಿ ಲಾಸ್ಟ್ ಮಂಗಳವಾರ ಹೋಗಿದೆ, ಇವತ್ತು ಹೋಗ್ತಾ ಇದ್ದೀನಿ ಮಂಗಳವಾರನೇ. ಆ್ಯಕ್ಚುಲಿ ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಇವತ್ತು ಹೋದರೆ. ನಿನ್ನೆ ಹೋಗೋಣ ಅಂದ್ಕೊಂಡಿದ್ದು, ಮಂಡೇ ಫುಲ್ ರಶ್ ಇರುತ್ತೆ, ಯಾಕಂದರೆ ಸಂಡೇ ಡಾಕ್ಟರ್ ಇರ್ ರಜಾ ಇರ್ತಾರಲ್ಲ, ಮಂಡೇ ಅಂತೂ ಫುಲ್ ರಶ್ ಇರುತ್ತೆ. ಸೊ ಅದಕ್ಕೆ ಇವತ್ತು ಹೋಗ್ಬಿಡೋಣ, ಆರಾಮಾಗಿರುತ್ತೆ ಅಂತ ಅಂದ್ಕೊಂಡು ಹೋಗೋಣ ಅಂತ. ಟಿಫಿನ್ ಮಾಡಬೇಕು. ಆಲ್ರೆಡಿ ಒಂದು ಸತಿ ಆಯಿತು, ಸೆಕೆಂಡ್ ರೌಂಡ್. ಅಂದರೆ ನನ್ನ ಕೈಲಿ ಒಂದೇ ಸತಿ ಊಟ ತಿನ್ನೋಕ್ಕೆ ಆಗ್ತಾಯಿಲ್ಲ, ಸುಸ್ತು ಅನಿಸುತ್ತೆ. ಒಟ್ಟು ವಾಮಿಟ್ ಅಂತೂ ಒಂದು ಸತಿನೂ ವಾಮಿಟ್ ಆಗಿಲ್ಲ ಇಲ್ಲಿ ತನಕ, ಬಟ್ ವಾಮಿಟ್ ಬರೋ ಥರನೇ ಅನಿಸುತ್ತೆ. ಊಟ ಕುತ್ ಕುತ್ಕೊಂಡ್ರೆ ಒಂಥರ ಅನಿಸುತ್ತೆ. ಅದಕ್ಕೆ ಏನು ಮಾಡ್ಬಿಟ್ಟಿದ್ದೀನಿ ನಾನು, ಒಂದೇ ಸತಿ ಫುಲ್ ಊಟ ತಿನ್ನಲ್ಲ, ಲೈಟಾಗಿ ಇಷ್ಟು ತಿನ್ನೋದನ್ನ ಅದನ್ನೇ ಎರಡು ಟೈಮ್ ತಿಂತೀನಿ. ಇಷ್ಟೊಂದು ಸರಿ ತಿಂತೀನಿ, ಇನ್ನೊಂದು ಸರಿ ತಿಂತೀನಿ. ಅದು ಬ್ಯಾಲೆನ್ಸ್ ಆಗುತ್ತಲ್ಲ, ಸುಸ್ತಿಲ್ಲ ಅಂದರೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಹಂಗೆ ಪ್ಲ್ಯಾನ್ ಮಾಡಿದ್ದೀನಿ, ಟೂ ಡೇಸ್ಗೆ ಒಂದು ಸತಿ ತಿನ್ನೋಣ ಅನ್ನೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಟೂ ಡೇಸ್ಗಂತೀನಿ, ಸಾರಿ, ಒನ್ ಟೈಮ್ ತಿನ್ನೋದ ಟೂ ಟೈಮ್ಸ್ ತಿನ್ನೋಣ ಅನ್ನೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಬನ್ನಿ ಇವತ್ತು ಹೋಗಬೇಕು. ಏನು ಹೇಳ್ತಾರೆ ಡಾಕ್ಟ್ರು ಏನು ಅಂತ ನೋಡೋಣ. Almost time ten ten thirty ಆಗಿದೆ. ಡಾಕ್ಟ್ರು ಬರೋದೇ ಅಲ್ಲಿ ಟೆನ್ ತರ್ಟಿ ಲೆವೆನ್ ಆಗಿಬಿಡುತ್ತೆ. ಸೊ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಬನ್ನಿ ಊಟ ತಿಂದ್ಬಿಟ್ಟು ಹೋಗ್ತೀನಿ. ಆದರೆ ಅಲ್ಲಿ ವ್ಲಾಗ್ ಮಾಡ್ತೀನಿ, ಇಲ್ಲಾಂದರೆ ಮನೆಗೆ ಬಂದರೆ ಏನು ಹೇಳಿದ್ರು ಡಾಕ್ಟ್ರು, ಏನು ರಿಪೋರ್ಟ್ ಅನ್ನೋದನ್ನ ನಿಮಗೆ ಹೇಳ್ತೀನಿ, ಓಕೆನಾ? ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಓಕೆ, ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್.
ಇದು ಹಾಸ್ಪಿಟಲಲ್ಲಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಎಲ್ಲ ಉಲ್ಟಾ ಪಲ್ಟಾ ಆಯ್ತು ಇವತ್ತಿನ ಡೇ ಅಂತ ಹೇಳ್ಬೋದು. ಹಾಸ್ಪಿಟಲ್ ವ್ಲಾಗ್ಗೆ ಯಾಕೋ ನನಗೆ ಹಾಸ್ಪಿಟಲ್ಗೆ ಹೋಗಿದ್ದ ದಿನಾನೇ ಸರಿ ಇಲ್ಲ ಅಂತ ಅನಿಸು. ಏನಾಯಿತು ಏನು ಅನ್ನೋದನ್ನ ನಾನು ನಿನ್ನ ಮುಂದೆ ತೋರಿಸ್ತೀನಿ. ಆ್ಯಕ್ಚುಲಿ ಸಾ ಸ್ಟಮಕ್ ಪೇಯ್ನ್ ಅಂತ ಹೋಗಿದ್ದು, ಸ್ಕ್ಯಾನಿಂಗ್ ಮಾಡಬೇಕು ಅಂತಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿ ನೀರು ಕುಡಿಯಿರಿ ಅಂತಂದರು. ನೀರು ಕುಡಿದು ಹೋದೆ. ಮತ್ತೆ ಅವರು ನೀರು ಸರಿಯಾಗಿ ಕುಡ್ದಿಲ್ಲ, ಏನೂ ಕಾಣಿಸ್ತಿಲ್ಲ, ಮತ್ತೆ ನೀರು ಕುಡಿಬೇಕು, ಇಲ್ಲಾಂದರೆ ಇದು ಸ್ಕ್ಯಾನಿಂಗ್ ರಿಪೋರ್ಟ್ ನೀಟಾಗಿ ಬರಲ್ಲ ಅಂತ ಹೇಳಿದ್ರು. ಒಂಥರ ಭಯ ಅನಿಸುತ್ತೆಲ್ಲ ಹಂಗೆಲ್ಲ ಹೇಳ್ದಾಗ. ತುಂಬ ಟೈಮ್ ಆಲ್ಮೋಸ್ಟ್ ಲೆವೆನ್ ತರ್ಟಿಗೆ ಹೋಗಿದ್ದು, ಫೋರ್ ಓ ಕ್ಲಾಕ್ ತನಕ ಆಯಿತು ಸ್ಟೋರಿ. ನಿಮ್ಗೆ ಆಮೇಲೆ ಹೇಳ್ತೀನಿ ಏನಾಯಿತು ಅಂದ್ಬಿಟ್ಟು. ಮತ್ತೆ ಇನ್ನೊಂದು ಸತಿ ನೀರು ಕುಡಿದು ಮತ್ತೆ ಸ್ಕ್ಯಾನಿಂಗ್ ಮಾಡಿಸೋ ಥರ ಆಯಿತು. ಇವತ್ತು ಯಾಕೋ ದಿನನೇ ಸರಿ ಇಲ್ಲ ಅಂತ ಅನ್ನೋ ಥರ ಅನಿಸ್ಬಿಡ್ತು ನನಗೆ. ಹಾಸ್ಪಿಟಲಿಂದ ಬರುವಾಗ ಸ್ವಲ್ಪ ಚಿಕನ್ ತೊಗೊಂಡು ಬಂದಿದ್ದೆ, ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ತೊಳ್ಕೊತಾ ಇದ್ದೆ.
ಆ್ಯಕ್ಚುಲಿ ಸಂಡೇನೇ ನಾನ್ ವೆಜ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು ನನಗೆ, ಚಿಕನ್ ತಿನ್ನೋಣ ಅಂತ. ಬಟ್ ತಮ್ಮ ಮಾಲೆ ಹಾಕಿದ್ರಿಂದ ಅಮ್ಮ ತಿನ್ಬಾ ತಿನ್ಬಿಟ್ಟು ಅಮ್ಮನ ಮನೆಗೆ ಹೋಗಬಾರ್ದು ಅಂತ ಹೇಳಿದ್ರು. ಅದಕ್ಕೆ ಸರಿ ಬಿಡು ಅಂತಂದ್ಬಿಟ್ಟು ಇವತ್ತು ಹೆಂಗೂ ಮಂಗಳವಾರ ಅಲ್ವಾ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬರುವಾಗ ತೊಗೊಂಡು ಬಂದೆ. ಮಾಡ್ಕೊಂಡು ಸ್ವಲ್ಪ ತಿನ್ನೋಣ ಅಂತ. ಹೊಟ್ಟೆ ಅಂತೂ ಸಖತ್ ಹಸಿತಿತ್ತು. ಫೋರ್ ತರ್ಟಿ ಆಗಿತ್ತು, ಊಟ ತಿಂದಿಲ್ಲ. ಮತ್ತು ಅಲ್ಲೇ ಒಂದು ಸ್ವಲ್ಪ ಜ್ಯೂಸು ಎಳ್ನೀರು ಎಲ್ಲ ಕುಡ್ದಿದ್ದೆ, ಅದೇ ಸಾಕಾಗಿತ್ತು. ನೀರು ಬೇರೆ ಚೆನ್ನಾಗಿ ಕುಡ್ದಿದ್ದೆ ಅಲ್ಲ. ತುಂಬ ಹೆಡ್ಡೇಕ್ ಡೇ ಇವತ್ತು ಅಂತ ಹೇಳ್ಬೋದು. ಏನಕ್ಕಾದರೂ ಹಾಸ್ಪಿಟಲ್ಗೆ ಹೋದ್ನು ಅನ್ನೋ ಥರ ಅನಿಸ್ತಿತ್ತು. ಹಿಂಗಾಗ್ಬಿಟ್ರೆ ತುಂಬ ಬೇಜಾರು ಅನಿಸುತ್ತೆ. ಏನಿದು ನೈನ್ ಆಲ್ಮೋಸ್ಟ್ ಟೆನ್ ತರ್ಟಿ ಲೆವೆನ್ಗೆ ಹೋಗಿದ್ದಂತ ಅನ್ಕೋತೀನಿ ನಾನು. ಮನೆ ಬಿಟ್ಟಿದ್ದು ಫೋರ್ ತರ್ಟಿಗೆ ಮನೆಗೆ ಬಂದಿದ್ದೀನಿ. ನನ್ನ ಕೈಯಲ್ಲಿ ಏನಕ್ಕಾನ ಹೋದ್ನೋ ಇವತ್ತು, ನಾಳೆ ಹೋಗಬೇಕಿತ್ತು ಅನ್ನೋ ಥರ. ಹಸ್ಬೆಂಡ್ ಹೇಳೋದು ನಾಳೆ ಹೋಗುವಂತೆ ಅಂತ. ನಾನು ಬೇಡ ಇವತ್ತೇ ಹೋಗ್ಬಿಟ್ಟು ಬಂದುಬಿಡ್ತೀನಿ, ನಂಗೆ ಸ್ವಲ್ಪ ಸ್ಟಮಕ್ ಪೇನ್ ಇದೆ ಅಲ್ಲ ಅಂದ್ಬಿಟ್ಟು ಹೋಗಿದ್ದು. ಅಲ್ಲಿ ನೋಡಿದೆ ಸ್ಕ್ಯಾನಿಂಗು ಅದು ಇದು ಅಂತ ಲೇಟೇ ಆಗಿಬಿಡ್ತು. ಏನು ಮಾಡೋಕ್ಕಾಗಲ್ಲ, ಆಗ್ಬಿಡುತ್ತೆ ಒಂದು ಸತಿ ಹೀಗೆ ಅಲ್ವಾ. ಬನ್ನಿ ಹೇಳ್ತೀನಿ ಏನಾಯಿತು ಏನು ಅಂದ್ಬಿಟ್ಟು ಡೀಟೇಲಾಗಿ.
ಹಲೋ, ಆ್ಯಕ್ಚುಲಿ ಹಾಸ್ಪಿಟಲಲ್ಲಿಂದ ಬಂದಮೇಲೆ ವ್ಲಾಗ್ನ ಮಾಡೋಕ್ಕೆ ಆಗಿಲ್ಲ. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಲೇಟ್ ಆಯಿತು ಇವತ್ತು ಹಾಸ್ಪಿಟಲಲ್ಲಿ. ಎಷ್ಟು ಮಟ್ಟಿಗೆ ಆಯಿತು ಅಂತಂದರೆ ಲೆವೆನ್ ಲೆವೆನ್ ತರ್ಟಿ ಹಂಗೆ ಹಾಸ್ಪಿಟಲ್ಗೆ ಹೋದೆ. ಡಾಕ್ಟರ್ ಬಂದಿಲ್ಲ ಇನ್ನು, ಡಾಕ್ಟರ್ ಬರೋದು ಇವತ್ತು ಟೂ ಓ ಕ್ಲಾಕ್ ಆಗುತ್ತೆ ಅಂತ ಹೇಳಿದ್ರು. ಯಪ್ಪಾ ಅಂತ ಅಂದ್ಕೊಂಡು ಅಲ್ಲಿ ಏನು ಟೋಕನ್ ಎಲ್ಲ ತೊಗೋತಿಲ್ಲ ಎಲ್ಲ ತೊಗೊಂಡೆ. ಅವರೊಂದು ಸ್ಮಾಲ್ ಒಂದು ಯೂರಿನ್ ಟೆಸ್ಟ್ ಮಾಡಿಸ್ಬಿಡಿ, ಆಮೇಲೆ ಡಾಕ್ಟ್ರು ಬಂದಮೇಲೆ ಬನ್ನಿ ಪರವಾಗಿಲ್ಲ ಅಂತ ಹೇಳಿದ್ರು. ಸೊ ಯೂರಿನ್ ಟೆಸ್ಟ್ ಮಾಡಿಸ್ದೆ. ಯೂರಿನ್ ಟೆಸ್ಟ್ ಮಾಡಿಸ್ಬಿಟ್ಟು ಹೊರಟೆ. ನಾನು ಶಾಪ್ಗೆ ಹೋಗ್ಬಿಟ್ಟೆ. ಎಲ್ಲಿದ್ದರೆ ಲೇಟ್ ಆಗುತ್ತೆ ಇನ್ನು ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಶಾಪ್ಗೆ ಹೋದೆ. ಒಂದು ಟೂ ಓ ಕ್ಲಾಕ್ ಹಂಗೆ ಬರೋಣ, ಸುಮ್ಮನೆ ಯಾರು ಇಲ್ಲಿರೋದು ಅಷ್ಟೊತ್ತು ಹಾಸ್ಪಿಟಲಲ್ಲಿ ಅಂದ್ಬಿಟ್ಟು ಮತ್ತು ಶಾಪ್ಗೆ ಹೋದೆ. ಮತ್ತು ಅಲ್ಲಿಂದ ವಾಪಸ್ ಬಂದೆ ಎರಡು ಗಂಟೆಗೆ ಬರೋಷ್ಟೊತ್ತಿಗೆ. ಅಲ್ಲಿ ಫುಲ್ ಜನ, ಮೇಡಮ್ ಬಂದುಬಿಟ್ಟಿದ್ರು. ನನ್ನ ಟೋಕನ್ ಮುಗ್ದು ಮುಂದಕ್ಕೂ ಹೋಗ್ಬಿಟ್ಟಿತ್ತು. ಆಮೇಲೆ ರಿಕ್ವೆಸ್ಟ್ ಮಾಡಿಕೊಂಡು ಟೋಕನ್ ತೆಗೆಸ್ಕೊಂಡೆ. ನಾನು ಏನೋ ಅಂದ್ಕೊಂಡು ಹೋದೆ, ಅಲ್ಲಿ ನೋಡಿದ್ರೆ ಏನೋ ಆಯಿತು. ಸಖತ್ ರಿಸ್ಕಿ ಅನಿಸ್ತು ಇವತ್ತಿನ ಡೇ. ತುಂಬ ಏನು ಹೇಳ್ತೀವಿ, ಭಯ ಅಂತಲೂ ಅನಿಸ್ತು, ಹಂಗಾಯ್ತು ಇವತ್ತಿನ ಡೇ. ಸಿಕ್ಕಾಪಟ್ಟೆ ಲೇಟು. ಮಾರ್ನಿಂಗ್ ಟೆನ್ ತರ್ಟಿಗೆ ಮನೆಗೆ ಬಿಟ್ಟಿದ್ದು. ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಫೋರ್ ಫೋರ್ ತರ್ಟಿ ಆಗ್ತಾ ಬಂದಿದೆ. ಇನ್ನೊಂದೇನು ಗೊತ್ತಾ, ಮನೆ ಒಳಗೆ ಗೇಟ್ ಗಾಡಿ ಒಳಗೆ ಬಿಟ್ಟು ಗೇಟ್ ಕ್ಲೋಸ್ ಮಾಡಿದ್ರೆ ಜೋರು ಮಳೆ, ಹನಿ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ನನಗೆ ಬರೋ ಹಂಗೆ ಚಿಕನ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ಚಿಕನ್ ತೊಗೊಂಡು ಬಂದೆ. ಗಾಡಿ ಒಳಗೆ ಬಿಟ್ಟೆ ಅಷ್ಟೇ, ಮಳೆ ಹನಿ ಸ್ಟಾರ್ಟ್ ಆಗಿದೆ ಎಲ್ಲ ಬಂದ್ಬಿಡೋಣ ಬೇಗ ಅಂತ ಬಂದು ಕ್ಲೋಸ್ ಮಾಡಿದೆ, ಫುಲ್ ಜೋರು ಮಳೆ, ಜೋರು ಮಳೆ ಬರ್ತದೆ. ಅಪ್ಪ ದೇವರೇ ಅಂತ ಅಂದ್ಕೊಂಡು ಚಿಕನ್ ಸ್ವಲ್ಪ ಗ್ರೇವಿ ಎಲ್ಲ ಮಾಡಿದೆ. ಮಾಡಿಬಿಟ್ಟು ಮತ್ತೆ ಒಂಚೂರು ವಿಡಿಯೋ ಮಾಡಿಬಿಡೋಣ, ಮತ್ತು ನನಗೆ ಹೆಂಗೆ ಅದೇ ಗ್ಯಾಪ್ ತೊಗೊಂಡೆ ಅಂದರೆ ಮುಗಿದ್ಬಿಡುತ್ತೆ, ಹಂಗೆ ಬಿಟ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಒಂಚೂರು ಫೇಸ್ ವಾಶ್ ಮಾಡಿ ಫ್ರೆಶ್ ಅಪ್ ಆಗಿ ಅದೇ ವ್ಲಾಗ್ ಮಾಡೋಣ ಅಂತ ಕೂತಿದ್ದೀನಿ. ನಿದ್ದೆ ಮಾಡಬೇಕು, ನಿದ್ದೆ ಕೂಡ ಬರ್ತಾಯಿದೆ. ಬಟ್ ಹೊಟ್ಟೆ ಹಸಿತಾ ಇತ್ತು. ಫಸ್ಟ್ ಅಡುಗೆ ಮಾಡಿ ಊಟ ತಿನ್ಬಿಡೋಣ ಅಂತ ಅನ್ನೋ ಥರ ಅನಿಸ್ತಿತ್ತು. ಒಂದು ಅಡುಗೆ ಮಾಡಿಕೊಂಡು, ಅಂದರೆ ಚಿಕನ್ ಮಾಡಿ ರೈಸ್ ಇತ್ತು, ಅದಕ್ಕೆ ಸ್ವಲ್ಪ ಚಿಕನ್ ಗ್ರೇವಿ ತಿಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಆ್ಯಕ್ಚುಲಿ ಏನಾಯಿತು ಗೊತ್ತಾ, ಇವತ್ತು ಸ್ಕ್ಯಾನಿಂಗ್ ಮಾಡಿದ್ರು, ಸ್ಟಮಕ್ ಪೇಯ್ನ್ ಅಂತ ಹೋಗಿದ್ದು. ಏನಾಯಿತು ಅಂದರೆ ಡಾಕ್ಟರು ಹೇಳಿದ್ರು ನಾರ್ಮಲೇ, ಎಲ್ಲರಿಗೂ ಸ್ಟಮಕ್ ಪೇಯ್ನ್ ಬರುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ, ಮತ್ತು ಕಾನ್ಸ್ಟಿಪೇಷನ್ ಥರ ಮೋಷನ್ ಪಾಸ್ ಮಾಡಬೇಕು ಅಂತಲೇ ಅನಿಸ್ತಾ ಇರುತ್ತೆ, ಏನಾಗಲ್ವಾ ಅಂದೆ. ಗ್ಯಾಸ್ಟ್ರಿಕ್ ಇದ್ದರೆ ಹಂಗಾಗತ್ತೆ ಅಂತ ಹೇಳಿದ್ರು. ಆಮೇಲೆ ಹೆಂಗೂ ಬಂದಿದೆಯಲ್ಲ ಒಂದು ಸ್ಕ್ಯಾನಿಂಗ್ ಮಾಡಿಸ್ಬಿಡು ಅಂತ ಹೇಳಿದ್ರು. ನನಗೆ ಏನಪ್ಪ ಇದು ಹೊಟ್ಟೆ ನೋವು ಅಂತ ಬಂದೆ scanning actually twenty days one twenty days ಬಿಟ್ಕೊಂಡು ಬರೋಕ್ಕೆ ಹೇಳಿದ್ರಿ ಮ್ಯಾಮ್ ಅಂದೆ. ಪರವಾಗಿಲ್ಲ ಮಾಡಿಸು, ಹೆಂಗೂ ಸೆವೆನ್ ವೀಕ್ಸ್ ಆಗಿದೆ ಅಲ್ಲ ಅಂತ ಹೇಳಿದ್ರು. ಸರಿ ಓಕೆ ಅಂತ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಕೂಡ ಮಾಡಿಸೋಣ ಅಂತ ಅಂದ್ಬಿಟ್ಟು ನೀರು ಕುಡಿ ಚೆನ್ನಾಗಿ, ಆಮೇಲೆ ಸ್ಕ್ಯಾನಿಂಗ್ ಯೂರಿನ್ ಅರ್ಜೆಂಟ್ ಆದಾಗ ಕರಿತೀನಿ, ಸ್ಕ್ಯಾನಿಂಗ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಚೆಕಪ್ ಎಲ್ಲ ಮಾಡಿಸಿದ್ಮೇಲೆ ಕೊಟ್ಟರು, ಏನೋ ನೀರು ಕುಡಿ ಮತ್ತು ಕರಿತೀನಿ ಸ್ಕ್ಯಾನಿಂಗ್ಗೆ ಕ ಅಂತ ಅಂದ್ಬಿಟ್ಟು. ನೀರು ಕುಡಿದೆ. ನನಗೆ ಯಾಕೋ ಸ್ವಲ್ಪ ಅರ್ಜೆಂಟ್ ಅಂತಲೇ ಅನಿಸ್ತು. ಹೇಳ್ದೆ ಸರಿ, ಅವ್ರು ಕೂಗಿದ ತಕ್ಷಣ ಕರೆದ್ರು. ಮತ್ತೆ ಮಾಡಿದ್ರೆ ಅಲ್ಲಿ ಹೇಳ್ತಿದ್ದಾರೆ, ಏನಿದು ಏನೂ ಕಾಣಿಸ್ತಾನೆ ಇಲ್ಲ, ಇಲ್ಲಿ ಗ್ಲಾಡರ್ ಫಿಲ್ಲೇ ಆಗಿಲ್ಲ, ಏನೂ ಕಾಣಿಸ್ತಾ ಇಲ್ಲ ಅಂತಂದ್ರು. ನಂಗೊಂಥರ ಭಯ ಅನಿಸ್ಬಿಡ್ತು, ಏನು ಹಿಂಗೆ ಹೇಳ್ತಾ ಇದ್ದೀರಾ ಅನ್ನೋ ಥರ ಅನಿಸ್ತಾ ಇತ್ತು. ಬಟ್ ಏನೋ ಮಾತಾಡೋಕ್ಕಲ್ಲ, ಡಾಕ್ಟ್ರ್ ಹತ್ರ ಭಯ ಅಲ್ಲ. ಯಾಕೆ ಅಂತಂದೆ, ನೀರು ಕುಡ್ದಿಲ್ಲ ನೀನು ಸರಿಯಾಗಿ, ಹೋಗು ಮತ್ತೆ ನೀರು ಕುಡಿ, ನೀರು ಕುಡ್ದಿಲ್ಲ ಅಂದರೆ ಏನೂ ಕಾಣಿಸಲ್ಲ, ಮತ್ತು ಇಂಟರ್ನಲ್ ಮಾಡಬೇಕಾಗತ್ತೆ, ಬೇಡ ನೀರು ಕುಡಿ ಚೆನ್ನಾಗಿ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸಿದ್ರು. ಮತ್ತೆ ನೀರು ಕುಡ್ದು ಒಂಥರ ಭಯ ಅಲ್ವಾ, ಟೆನ್ಷನ್ ಹಂಗೆ ಆಗ್ಬಿಟ್ರಂತೂ ನಂಗಂತೂ ಫುಲ್ ಟೆನ್ಷನ್ ಆಗೋಯ್ತು, ಏನು ಹಿಂಗೆ ಹೇಳ್ಬಿಟ್ರಲ್ಲ ಅಂತ. ಮತ್ತೆ ಹೋಗಿ ಮತ್ತೆ ಇನ್ನೊಂದು ವಾಟರ್ ಬಾಟಲ್ ತೊಗೊಂಡು, ನಾನು ಇವತ್ತೇ ನೀರು ತೊಗೊಂಡು ಹೋಗಿಲ್ಲ, ಯಾವಾಗೂ ನೀರು ತೊಗೊಂಡು ಹೋಗ್ತಾಯಿದ್ದೆ. ನನಗೆ ಸ್ಕ್ಯಾನಿಂಗ್ ಅಂತ ಗೊತ್ತಿದ್ರೆ ನೀರು ತೊಗೊಂಡು ಹೋಗ್ತಾ ಇದ್ದೆ. ನಾನು ಜಸ್ಟ್ ಚೆಕಪ್ ಮಾಡಿಸ್ಕೊಂಬಂದ್ಬಿಡೋಣ, ಹೆಂಗೂ ಫಿಫ್ಟೀನ್ ಡೇಸಿಗೆ ಬನ್ನಿ ಅಂತ ಹೇಳಿರೋದಲ್ವಾ, ಫಿಫ್ಟೀನ್ ಟ್ವೆಂಟಿ ಡೇಸ್ ಬಿಟ್ಕೊಂಡು ಅಂದ್ಬಿಟ್ಟು ಹೋಗಿದ್ದು. ಅವ್ರು ನೋಡಿದ್ರೆ ಹಂಗೆ ಹೇಳಿದ್ರು, ಹೊಟ್ಟೆ ನೋವು ಅಂತ ಹೋಗಿ ಸ್ಕ್ಯಾನಿಂಗು ಆಗೋಯ್ತು. ಒಂದು ಅಂದರೆ ಮತ್ತೆ ಹೋಗಂಗಿಲ್ಲ ಸ್ಕ್ಯಾನಿಂಗ್ಗೆ, ಅಂದರೆ ಮತ್ತೆ ಹೋಗ್ಬೇಕಿತ್ತು, ಹೋಗಂಗಿಲ್ಲ. ಮತ್ತೆ ನೀರು ಕುಡೀರಿ ಅಂತ ಹೇಳಿದ್ರು. ಮತ್ತೆ ನೀರು ಕುಡಿದೆ, ಮತ್ತೆ ಕರೆದ್ರು, ಮತ್ತೆ ಸ್ಕ್ಯಾನಿಂಗ್ ಮಾಡಿದ್ರು. ಆಮೇಲೆ ಹೇಳಿದ್ರು ಹಾರ್ಟ್ ಬೀಟ್ ಎಲ್ಲ ಚೆನ್ನಾಗಿ ಬಂದಿದೆ, ಎಲ್ಲ ನಾರ್ಮಲ್ ಆಗಿದೆ, ನೀರು ಕುಡಿಬೇಕು, ನೀರು ಕುಡಿದಿಲ್ಲ ಅಂದರೆ ಏನೂ ಗೊತ್ತಾಗೋದಿಲ್ಲ, ಅದರಲ್ಲೂ ಬೇರೆ ಇನ್ನೂ ಸೆವೆನ್ ವೀಕ್ಸ್ ಎಲ್ಲ ಇನ್ನೂ ಏನೂ ಗೊತ್ತಾಗೋದಿಲ್ಲ, ಇಂಟರ್ನಲ್ಲಿ ಮಾಡಬೇಕಾಗುತ್ತೆ, ಅದು ಯಾಕೆ ನೀರು ಕುಡಿ ಅಂತ ಹೇಳಿದ ಅಷ್ಟೇ ಅಂತ ಹೇಳಿದ್ರು. ಓಕೆ ಫೈನ್, ಒಂಥರ ರಿಲ್ಯಾಕ್ಸ್ ಅಂತ ಅನಿಸ್ತು. ಬಟ್ ಸ್ಟಮಕ್ ಪೇಯ್ನ್ ಕೇಳಿದೆ, ಏನಾಕ್ ಯಾಕೆ ಹೆಂಗೆ ಅಂತ, ಏನಿಲ್ಲ ನಾರ್ಮಲ್ ಆಗುತ್ತೆ ಅಂತ. ಮತ್ತು ವಾಮಿಟಿಂಗ್ ಬರಲ್ಲ, ವಾಮಿಟು ಒಂಥರ ವಾಮಿಟ್ ಬರೋ ಥರನೇ ಅನಿಸ್ತಾ ಇರುತ್ತೆ, ಬೆಳಗ್ಗೆ ಎದ್ದರೆ ಸಂಜೆ ಆದರೆ ವಾಮಿಟ್ ಬರೋ ಥರ ಅನಿಸ್ತಾನೇ ಇರುತ್ತೆ. ಅದನ್ನ ಕೇಳಿದೆ, ನೋಡೋಣ ತ್ರೀ ಮಂತ್ಸ್ ತನಕ ಹಂಗೆ ಇರುತ್ತೆ, ಹಾಗೂ ಕಡಿಮೆ ಆಗಿಲ್ಲ ಅಂದರೆ ಆಮೇಲೆ ಟ್ಯಾಬ್ಲೆಟ್ಸ್ ಕೊಡ್ತೀನಿ, ಬೇಡ ಇವಾಗ ಹಾಗೆ ಸ್ವಲ್ಪ ಟ್ರೈ ಮಾಡು ಒಂದು ತ್ರೀ ಮಂತ್ಸ್ ತನಕ, ಆಮೇಲೆ ನೋಡೋಣ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ಸುಮ್ಮನೆ ಆದೆ. ಮತ್ತು ಸುಸ್ತು ನಂಗೆ ಹೆಂಗೆ ಗೊತ್ತಾ, ಒಂದು ಸ್ವಲ್ಪ ತಿಂತೀನಿ ಅಂದರೆ ತಲೆ ಒಂಥರ ಚಕ್ಕರ ಆದಂಗೆ ಸುಸ್ತಾಗಿಡುತ್ತೆ. ಅದಕ್ಕೆ ಅದನ್ನ ಕೇಳಿದೆ, ಅದು ಅಷ್ಟೇ. ಇವಾಗ ಬೇಬಿ ಇರೋದ್ರಿಂದ ಹೊಟ್ಟೆಲಿ ಎಲ್ಲ ಎನರ್ಜಿನ ಅದು ತೊಗೋತಾ ಇರುತ್ತೆ, ಡೆವಲಪ್ ಆಗ್ತಾ ಇರುತ್ತೆ ಅಲ್ವಾ, ಒಂದು ತ್ರೀ ಮಂತ್ಸ್ ಹಂಗೆ ಆಗುತ್ತೆ, ಆಮೇಲೆ ಸರಿ ಹೋಗುತ್ತೆ. ಸ್ವಲ್ಪ ಊಟನ ಅದೇ ನಾನು ಏನು ತಿಂತೀನಲ್ಲ, ಒನ್ ಟೈಮ್ ತಿನ್ನೋಕ್ಕಾಗಿಲ್ಲ ಅಂದರೆ ಅದನ್ನ ತ್ರೀ ಟೈಮ್ಸ್ ತಿನ್ನು, ಗ್ಯಾಪ್ ಕೊಟ್ಕೊಂಡು ಕೊಟ್ಕೊಂಡು ತಿನ್ನು, ಸ್ವಲ್ಪ ಲಿಕ್ವಿಡ್ ಐಟಮ್ಸ್ನ ತಗೋ ಅಂತೆಲ್ಲ ಹೇಳಿದ್ರು. ಓಕೆ ಡನ್ ಅಂತ ಹೇಳಿದೆ.
ಅಷ್ಟೇ. ಮತ್ತು ಚಿಕನ್ ಎಲ್ಲ ತಿನ್ಬೋದಾ ಅಂತ ಕೇಳಿದೆ. ಅವ್ರು ಇದ್ಕೊಂಡು ತುಂಬ ಹೆವಿ ತಿಂತೀಯ ಅಂತ ಜಾಸ್ತಿ ತಿನ್ಬೇಡಿ, ಸ್ವಲ್ಪ ಲೈಟಾಗಿ ತಿನ್ಬೋದು, ಏನಾಗಲ್ಲ ಅಂತ ಹೇಳಿದ್ದಾರೆ. ತುಂಬ ಹೀಟ್ ಇರೋ ಅಂತಹ ಫುಡ್ನ ಏನು ತಿನ್ಬೇಡಿ ಅಂತ, ಏನೇ ತಿನ್ನಿ ಇದನ್ನೇ ತಿನ್ಬೇಡಿ ಅಂತ ಏನೂ ಹೇಳಿಲ್ಲ ನನಗೆ. ಹೀಟ್ ಇರೋ ಅಂಥ ಐಟಮ್ನ ಸ್ವಲ್ಪ ಅವಾಯ್ಡ್ ಮಾಡು ಒಂದು ತ್ರೀ ಮಂತ್ಸು, ತಿಂತೀವಿ ಅಂತ ಅದನ್ನೇ ಏನು ತಿನ್ನಲ್ಲ ಅಲ್ಲ ಅಂತ ಹೇಳಿದ್ರು. ಓಕೆ ಅಂದೆ. ಮತ್ತು ಇಷ್ಟೇ, ಇನ್ನೇನು ಹೇಳಿಲ್ಲ ಅವರು. ಸ್ಕ್ಯಾನಿಂಗ್ ರಿಪೋರ್ಟನ್ನು ಸ್ಕ್ಯಾನಿಂಗ್ ಮಾಡಿದ್ರು, ನಾರ್ಮಲ್ ಇದೆ. ಮತ್ತು ರಿಪೋರ್ಟ್ ಏನಾಯಿತು ಗೊತ್ತಾ, ಸ್ಕ್ಯಾನಿಂಗ್ ಮಾಡಿದ್ರು. ಸ್ಕ್ಯಾನಿಂಗ್ ಮಾಡಿಬಿಟ್ಟು ರಿಪೋರ್ಟ್ ಬರೋದಂಕ ವೆಯ್ಟ್ ಮಾಡಿದ್ರು. ರಿಪೋರ್ಟ್ ಬರೋಷ್ಟ್ರಲ್ಲಿ ವೆಯ್ಟ್ ಮಾಡೋಷ್ಟರಲ್ಲಿ ಮೇಡಮ್ಗೆ ಆಪ್ರೇಷನ್ ಯಾವುದೋ ಡೆಲಿವರಿ ಕೇಸ್ ಏನೋ ಇತ್ತೇನೋ, ಓಡೋಗ್ಬಿಟ್ರು ಓಟಿಗೆ. ಅಯ್ಯೋ ಮತ್ತೆ ವೆಯ್ಟ್ ಮಾಡಬೇಕಾ, ನಂಗೆ ಆಲ್ರೆಡಿ ಟೈಮ್ ತ್ರೀ ತರ್ಟಿ ಆಗೋಗಿದೆ, ನನಗೆ ತಲೆ ಚಿಟ್ಟಿಡ್ದಂಗೆ ಆಗ್ತದೆ ಹಾಸ್ಪಿಟಲಲ್ಲಿ, ಆ್ಯಂಬುಲೆನ್ಸ್ ಯಾವುದು ಹೋಗ್ತದೆ, ನನ್ಗೆ ಹಿಂಸೆ ಅಂತ ಅನಿಸ್ಬಿಡ್ದು. ಆಮೇಲೆ ಮತ್ತೆ ಅವ್ರನ್ನ ಕೇಳಿದೆ ಲೇಟ್ ಆಗುತ್ತಾ ಅಂತ, ಮತ್ತೆ ಪಾಪ ಅಲ್ಲೇ ಕರ್ಕೊಂಡು ಹೋದರು. ಸರಿ ಸರ್ಜರಿ ಅಲ್ಲಿ ಓ ಟಿ ರೂಮ್ ಹತ್ರನೇ ಕರ್ಕೊಂಡು ಹೋದರು. ಅದು ಮುಗ್ದಿದ ತಕ್ಷಣ ತೋರಿಸ್ತೀನಿ ಅಂತ ಹೇಳಿ ಆಮೇಲೆ ತೋರಿಸಿದ್ರು. ಆಮೇಲೆಲ್ಲ ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಅದಾದಮೇಲೆ ಲಾಸ್ಟ್ ನಂದು ಏನು ಸರ್ಜರಿ ಆಗಿದೆ ಅಂದ್ಬಿಟ್ಟು ಅದು ಫುಲ್ಲು ಕೊಟ್ಬಿಟ್ಟು ಬಂದಿದೆ ಫೈಲ್ ಅವ್ರಿಗೇನೆ, ಓದ್ಬಿಟ್ಟು ಆಮೇಲೆ ಹೇಳ್ತೀನಿ ಅಂತ ಹೇಳಿದರು. ಆಮೇಲೆ ಅದನ್ನೆಲ್ಲ ನೋಡಿದ್ರು, ಏನು ಪ್ರಾಬ್ಲಮ್ ಇಲ್ಲ, ಇದರಿಂದ ಎಲ್ಲ ನಾರ್ಮಲ್ ಇದೆ, ಏನಾಗೋದಿಲ್ಲ ಅಂತ ಹೇಳಿ ಇದೆಲ್ಲ ತೆಗೆದುಬಿಟ್ಟಿದ್ದೀವಲ್ಲ, ಪೊಟ್ಯಾಷಿಯಮ್ದು ಏನು ಪ್ರಾಬ್ಲಮ್ ಇರಲ್ಲ, ನೀನು ಅವಾಗ ಅವಾಗ ತ್ರೀ ಮಂತ್ಸ್ಗೊಂದ್ಸತಿ ಸಿಕ್ಸ್ ಮಂತ್ಸ್ಗೊಂದ್ಸತಿ ಪೊಟ್ಯಾಷಿಯಮ್ ಟೆಸ್ಟ್ ಮಾಡಿಸ್ಕೋತಾ ಇರು, ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿದ್ರು. ಅದೊಂದು ತುಂಬ ಖುಷಿ ಆಯಿತು ನನಗೆ. <laughs> ನಂಗೆ ಅದೇ ಸ್ವಲ್ಪ ಟೆನ್ಷನ್ ಜಾಸ್ತಿ ಇತ್ತು, ಅದೆಲ್ಲ ನಾರ್ಮಲ್ ಅಂತ ಹೇಳಿದ್ರು. ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಸ್ಕ್ಯಾನಿಗೆ ಎನ್ ಟಿ ಸ್ಕ್ಯಾನ್ಗೆ ಬರ್ಕೊಟ್ಟಿದ್ದಾರೆ. ನೆಕ್ಸ್ಟ್ ಟ್ವೆಲ್ತು ನೆಕ್ಸ್ಟ್ ಮಂತ್ ಟ್ವೆಲ್ತ್ಗೆ, ಜುಲೈ ಟ್ವೆಲ್ತ್ಗೆ, ಜೂನ್ ಸಾರಿ ಜೂನ್ ಟ್ವೆಲ್ತ್ಗೆ ಬರ್ಕೊಟ್ಟಿದ್ದಾರೆ. ಇದು ಎನ್ ಟಿ ಸ್ಕ್ಯಾನ್ ಮಾಡಿಸ್ಕೊಂಬನ್ನಿ ಬರುವಾಗ ಹಂಗೆ ಅಂತ ಅಂದ್ಬಿಟ್ಟು ಎನ್ ಟಿ ಸ್ಕ್ಯಾನ್ಗೊಂದು ಬರ್ಕೊಟ್ಟಿದ್ದಾರೆ. ಇನ್ನು ಹೋಗುವಾಗ ಅದೊಂದು ಮಾಡಿಸ್ಕೊಂಡು ಹೋಗ್ಬೇಕು. ನೆನ್ ಒನ್ ಮಂತ್ ಇರುತ್ತೆ, ಒನ್ ಮಂತು ಇಲ್ಲಪ್ಪ, ಇವತ್ತೆಷ್ಟು ಟ್ವೆಂಟಿ ಒನ್ನಾ? ಹಾಂ ಟ್ವೆಂಟಿ ಒನ್ನು, ಅದು ಟ್ವೆಲ್. ಇಲ್ಲಿದೆ ನನ್ನ ಸ್ಕ್ಯಾನಿಂಗ್ ರಿಪೋರ್ಟು. ಅದೇನೋ ಹೇಳ್ತಾರಲ್ಲ, ಹೊಟ್ಟೆ ನೋವು ಅಂತ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಳಂಗೆ ಆಯಿತು. ಇಲ್ಲಿ ಇಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ, ಇದೆ ಪಾಪು. ಚಿಕ್ಕದಾಗಿ ಕೊಡ್ತಾರೆ ಅಷ್ಟೇ. ಇದು ಸೆವೆನ್ ಮಂತ್ಸ್ಗೆ ಚಿಕ್ಕದಾಗಿದೆ, ಗೊತ್ತಾಗೋದಿಲ್ಲ, ಚಿಕ್ಕದಾಗಿ ಕಾಣಿಸ್ತಾ ಇದೆ. ಇದು ಫಸ್ಟು ನನಗೆ ಬ್ಲಡ್ ಯೂರಿನ್ ಟೆಸ್ಟ್ ಮಾಡಿದ್ರು. ಯೂರಿನ್ ಟೆಸ್ಟ್ ಮಾಡಿದಾಗ ಸ್ವಲ್ಪ ಇನ್ಫೆಕ್ಷನ್ ಇದೆ, ಯೂರಿನ್ ಇನ್ಫೆಕ್ಷನ್ ಅಂದ್ಬಿಟ್ಟು ಒಂದೇನೋ ಸಿರಪ್ನ ಕೊಟ್ಟರು. ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಇದೆ, ನನಗೆ ತುಂಬ ಸತಿ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ, ಗಂಟೆ ಒಂದು ಹತ್ತು ಸತಿ ಹೋಗೋಣ ಅನ್ನೋ ಥರ ಅನಿಸ್ತಿತ್ತು. ಅದಕ್ಕೆ ಸ್ವಲ್ಪ ಅದನ್ನ ತಗೋ ಅಂತ ಹೇಳಿದ್ರು. ಮತ್ತು ಇದು ನನ್ನ ಒಂದು ರಿಪೋರ್ಟು. ಇದು ಬಂದು ಲಾಸ್ಟ್ ಪೀರಿಯಡ್ ಆಗಿದ್ದ date thirty three two thousand twenty four. ಮತ್ತು ನನಗೆ ಜನವರಿ ಕೊಟ್ಟಿದ್ದಾರೆ four one two thousand twenty ಫೈವ್ಗೆ almost ಕೊಟ್ಟಿದ್ದಾರೆ. ಎಲ್ ಎಮ್ ಪಿ ಡೇಟ್ ಬಂದು ಸೆವೆನ್ ವೀಕ್ಸು ತ್ರೀ ಡೇಸ್ ಆದರೆ ಹಿಂಗಿರತ್ತೆ ಅಂದ್ಬಿಟ್ಟು. ಇವಾಗ ಸೆವೆನ್ ವೀಕ್ಸ್ ಫೋರ್ ಡೇಸ್ ಆಗಿದೆ ಇವಾಗ. ಸೆವೆನ್ ವೀಕ್ಸ್ ಫೋರ್ ಡೇಸ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಮತ್ತು ಹಾರ್ಟ್ ಬೀಟ್ ಎಲ್ಲ seven one seventy two B P M ಇದೆ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟಿದೆ ಅಂತ. ಅಷ್ಟೇ, ಇನ್ನೆಲ್ಲ ನಾರ್ಮಲ್ ಅಂತಲೇ, ನಾರ್ಮಲ್ಲೇ ಇದೆ. ಮತ್ತು ಇಂಪ್ರೆಷನ್ ಬಂದು seven weeks four days good cardiac activity seen ಅಂತ ಬರೆದಿದ್ದಾರೆ. ಇನ್ನೆಲ್ಲ ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಆರಾಮಾಗಿದೆ ಅಂತ ಹೇಳಿದ್ರು. ನೋಡಬೇಕು ಎನ್ ಟಿ ಸ್ಕ್ಯಾನಲ್ಲಿ ಏನು ಹೇಳ್ತಾರೆ ಏನು ಅಂತ ಅಂದ್ಬಿಟ್ಟು. ಎಷ್ಟೇ ಅಂತ ಅನ್ಕೋತೀನಿ. ಸ್ಕ್ಯಾನಿಂಗ್ ದಿನ ಏನು ಕೊಡುವ ಅಪ್ಡೇಟ್ ಇಲ್ಲ. ಬಟ್ ಅದೇ ಏನಂದರೆ ಪಾ ಸಖತ್ ಡಿಸ್ಟರ್ಬೆನ್ಸ್, ಮಳೆ ಬೇರೆ ಬರ್ತಾಯಿದ್ದಲ್ಲ, ಅದ್ರ ಜೊತೆಗೆ ಸೌ ಇದು ಬೇರೆ ಸೌಂಡು. ಇಷ್ಟು ನನ್ನ ಇವತ್ತಿನ ಹಾಸ್ಪಿಟಲ್ನ ಕತೆ. ನಂಗಂತೂ ಸಖತ್ ಹಿಂಸೆ ಅಂತ ಅನಿಸ್ಬಿಡ್ತಪ್ಪ ಹಾಸ್ಪಿಟಲಲ್ಲಿ ಎಷ್ಟೊತ್ತು ವೆಯ್ಟ್ ಮಾಡೋದು, ಏನು ಕತೆ. ಅದು ಒಬ್ಬಳೇ ಬರೋ ಹೋದೆ ನಾನು. ನನಗೆ ಸ್ಕ್ಯಾನಿಂಗ್ ಅಂತ ಗೊತ್ತಿಲ್ಲ ಅಲ್ಲ, ಸುಮ್ಮನೆ ಹಂಗೆ ಒಬ್ಬಳೇ ನನಗೆ ಏನು ನನಗೆ ಪ್ರಾಕ್ಟೀಸ್ ಆಗ್ಬಿಟ್ಟಿದೆ, ಒಬ್ಬಳೇ ಹೋಗೋದು. ನಾನು ಎಲ್ಲಾದ್ರೂ ಒಬ್ಬಳೇ ಹೊಟ್ಟೋಗ್ತೀನಿ. ಇನ್ನು ಹಸ್ಬೆಂಡ್ಗೆ ಇನ್ನು ರಜಾ ಹಾಕಿ ಬರಬೇಕು, ಏನಕ್ಕೆ ಏನು ನೆಸೆಸಿಟಿ ಇರೋದಿಲ್ಲ. ಅಲ್ಲಿ ಹೋದ್ರು ಅವ್ರು ಬಂದರೂ ಕೂಡ ಆಚೆನೇ ಕೂರಿಸ್ತಾರೆ, ಒಳಗಡೆಗೆ ಅವ್ರನ್ನೂ ಬಿಡಲ್ಲ. ಅದಕ್ಕೆ ಸರಿ ಅಂದ್ಬಿಟ್ಟು ನಾನೇ ಹೋಗಿದ್ದು. ನೋಡೋಣ ಹಿಂಗೆ ಹೇಳಿದ್ರು. ಆಮೇಲೆ ಫೋನ್ ಮೇಲೆ ಫೋನು, ಹಸ್ಬೆಂಡು, ಅತ್ತೆ, ಅಮ್ಮ ಎಲ್ಲರೂ ಏನು ಹೇಳಿದ್ರು ಏನು ಹೇಳಿದ್ರು. ನಾನು ಹಾಸ್ಪಿಟಲಲ್ಲೇ ಇದ್ದೀನಿ, ಏನು ಹೇಳಿದ್ರು ಅಂತ ಹೆಂಗೆ ಹೇಳಿ, ನಾನು ಮನೆಗೆ ಬಂದು ಮಾಡೋಣ ಅಂದ್ಬಿಟ್ಟು ಮನೆಗೆ ಬಂದು ಎಲ್ಲರಿಗೂ ಫೋನ್ ಮಾಡಿ ಹೇಳಿದೆ, ಹಿಂಗೆ ಹಿಂಗಾಯಿತು, ಸ್ಕ್ಯಾನಿಂಗ್ ಮಾಡಿದ್ರು ಅಂತೆಲ್ಲ. ಆಮೇಲೆ ನಾರ್ಮಲ್ ಇದೆ ಎಲ್ಲ, ಹಾರ್ಟ್ ಬೀಟ್ ಬಂದಿದೆ ಅಂತ ಹೇಳಿದ್ರು. ಅದೊಂದು ಖುಷಿ ಆಯಿತು ನನಗೆ. ನಾನು ಅದೇ ಅನ್ಕೋತಾ ಇದ್ದೆ, ಸೆವೆನ್ ವೀಕ್ಸ್ ಅಂದರೆ ಇವಾಗಲೇ ಮಾಡಿಬಿಟ್ರೆ ಹಾರ್ಟ್ ಬೀಟ್ ಬಂದಿರುತ್ತೋ ಇಲ್ವೋ, ಇನ್ನೊಂದು ಟ್ವೆಂಟಿ ಡೇಸ್ ಬಿಟ್ಕೊಂಡೆ ಬರೋಣ, ಇನ್ನೊಂದು ನೆಕ್ಸ್ಟ್ ವೀಕಲ್ಲೇ ಬರೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇಡ ಪರವಾಗಿಲ್ಲ ಮಾಡೋಣ ಅಂತ ಹೇಳಿದ್ರು ಮೇಡಮು, ಅದಕ್ಕೆ ಮಾಡಿದ್ದು. ಹಾಂ, ಹಿಂಗಾಯಿತು. ನಂಗೆ ಸ್ವಲ್ಪ ಸ್ಟಮಕ್ ಪೇಯ್ನ್ ಇದೆ, ಅವಾಗವಾಗ ಬಿಟ್ಟು ಬಿಟ್ಟು ಬರುತ್ತೆ. ಅದು ಬಿಟ್ಟರೆ ಸುಸ್ತು, ಸಿಕ್ಕಾಪಟ್ಟೆ ಸುಸ್ತು ಅನಿಸುತ್ತೆ. ಒಂದೇ ಹತ್ರ ಆರಾಮಾಗಿ ಕುತ್ಕೊಂಡಿದ್ರೆ ಏನೂ ಸುಸ್ತಿರಲ್ಲ. ನನಗೆ ಕುತ್ಕೊಂಡಿರೋಕೆ ಇಷ್ಟ ಆಗಲ್ಲ. ನಾನು ಕುತ್ಕೊಂಡಿದ್ದು ಬಿಡ್ತೀನಿ, ನನಗೆ ಅನಿಸುತ್ತೆ ಸ್ವಲ್ಪ ಆ್ಯಕ್ಟಿವ್ ಆಗಿ ಓಡಾಡೋಣ, ಸ್ವಲ್ಪ ಆ್ಯಕ್ಟಿವ್ ಆಗಿ ಇರೋಣ, ಏನು ಹಿಂಗೆ ಆಗ್ಬಿಟ್ಟಿದ್ದೀನಿ ಏನು ಅನ್ನೋ ಥರ. ಸೊ ಅದಕ್ಕೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀನಲ್ಲ, ಆವಾಗ ಸ್ವಲ್ಪ ಸುಸ್ತು ಅನಿಸುತ್ತೆ. ಹಿಂಗಾಗಿದೆ. ಏನು ಹೇಳ್ತೀವಿ, ನನ್ನ ಒಂದು ಹಾಸ್ಪಿಟಲ್ ವಿಸಿಟ್ ವ್ಲಾಗ್ ಇದಾಗಿತ್ತು. ಜನವರಿ ಜನವರಿಯಲ್ಲಿ ಕೊಟ್ಟಿದ್ದಾರೆ ನನಗೆ ಡೇಟು. ನೋಡೋಣ ಯಾವಾಗ ಬರುತ್ತೆ ಬೇಬಿ ಏನು ಅಂತ ಅಂದ್ಬಿಟ್ಟು. ಹೆಣ್ಮಗು ಆಗಿರಲಿ ಅನ್ನೋದೊಂದು ಖುಷಿ. ಮತ್ತು ಹಾರ್ಟ್ ಬೀಟು ಅದೇ ನೋಡ್ತಾ ಇದ್ದೆ, ಒನ್ ಫಾರ್ಟಿಗಿಂತ ಕಡಿಮೆ ಇದ್ದರೆ ಗಂಡು ಮಗು ಆಗುತ್ತೆ, ಒನ್ ಫಾರ್ಟಿ ಮೇಲೆ ಇದ್ದರೆ ಹೆಣ್ಮಗು ಆಗುತ್ತೆ ಅಂತ ಹೇಳ್ತಿದ್ರು. ಅದು one seventy two B P M ಇತ್ತು. ನಾನು ಮೋಸ್ಟ್ಲಿ ಹೆಣ್ಮಗು ಇರುತ್ತೇನೋ, ನನಗೇನೋ ಒಂಥರ ಕ್ಯೂರಿಯಾಸಿಟಿ ಇರುತ್ತೇನೋ ಅನ್ನೋ ಥರ, ಬಟ್ ಗೊತ್ತಿಲ್ಲ. ಫಸ್ಟ್ ಸ್ಕ್ಯಾನಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಜಾಸ್ತಿನೇ ಇರುತ್ತೆ ಅಂತಲೇ ನೋಡಿದ್ದೆ. ನನಗೆ ಫಸ್ಟ್ ಮಗುದು ಏನೇನಿತ್ತು ನನ್ನ ಮಗಂದು ಅದು ನೆನಪಿಲ್ಲ. ಅದೇ ನಾನು ನೋಡಿರೋ ಪ್ರಕಾರ ಫಸ್ಟು ತ್ರೀ First month scan, second month scanning, third month ಸ್ಕ್ಯಾನಿಂಗಲ್ಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ ಹಾರ್ಟ್ ಬೀಟು. ಆಮೇಲೆ ಹೋಗ್ತಾ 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 ಕಡಿಮೆ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ನೋಡೋಣ, ಎನ್ ಟಿ ಸ್ಕ್ಯಾನ್ ಮಾಡಿಸಿದಾಗೂ ಏನು ಬರುತ್ತೆ ಏನು ಅಂತ. ದೇವ್ರ ಹತ್ರ ಅದನ್ನೇ ಪ್ರತಿದಿನ ಕೇಳ್ಕೊತೀನಿ, ಒಂದು ಹೆಣ್ಮಗು ಆಗ್ಬಿಡ್ಲಪ್ಪ ದೇವರೇ, ಏನೇ ಮಗು ಆದರೂ ಆರೋಗ್ಯವಾಗಲಿ ಅಂತ ಫಸ್ಟ್ ಕೇಳ್ಕೊತೀನಿ, ಆಮೇಲೆ ಒಂದು ಹೆಣ್ಮಗು ಆಗಲಿ ಅಂತಲೂ ಕೇಳ್ಕೊತೀನಿ. ನೋಡೋಣ, ಯಾವ ಮಗು ಆದ್ರೂ ಖುಷಿ, ಮಗು ಮಗುನೇ. ನನ್ನ ಮಗ ಹುಟ್ಟಿದಾಗೂ ನನಗೆ ಹೆಣ್ಮಗು ಇಷ್ಟ ಆಯಿತು ತುಂಬ, ಹಸ್ಬೆಂಡ್ಗೂ ಹೆಣ್ಮಕ್ಳು ಇಷ್ಟ. ಬಟ್ ಏನು ಹೇಳ್ತೀವಿ, ಗಂಡು ಮಗು ಆದಾಗ ಒಂಥರ ರಿಲ್ಯಾಕ್ಸ್ ಅಂತಲೇ ಅನಿಸುತ್ತೆ ನಮ್ಗೆ. ನಮ್ಮ ಅಂದರೆ ಮನೆಗಳಲ್ಲಿ ಹೇಗೆಂದರೆ ಒಂದು ಗಂಡು ಮಗು ಇರಲೇಬೇಕು ವಂಶಕ್ಕೆ, ಅದು ಮಂಜು ಒಬ್ಬರೇ ಇರೋದ್ರಿಂದ ಒಂದು ಗಂಡು ಮಗು ಆಗಿಬಿಟ್ರೆ ರಿಸ್ಕ್ ಇರಲ್ಲ ಅನ್ನೋ ಥರ ಅನಿಸುತ್ತಲ್ಲ. ಸೊ ಗಂಡು ಮಗು ಆಗಿದ್ದಕ್ಕೆ ಆರಾಮಾಗಿ ಇಷ್ಟು ದಿವಸ ಇದ್ವಿ ಅನ್ನೋ ಥರ. ಇವಾಗ ಒಂದು ಹೆಣ್ಮಗು ಆಗಿಬಿಟ್ರೆ ಚೆನ್ನಾಗಿರತ್ತೆ. ನನ್ನ ಪ್ರಕಾರ ಇದೇ ಕರೆಕ್ಟ್ ಅಂತ ಅನಿಸುತ್ತೆ. ಅಂದರೆ ಫಸ್ಟ್ ಬೇಬಿ ಗಂಡು ಮಗು ಆಗಿಬಿಟ್ರೆ ನೆಕ್ಸ್ಟ್ ಬೇಬಿ ಯಾವ್ದನ ಆಗಲಿ ಅನ್ನೋ ಥರ ದೊಡ್ಡ ಮೈಂಡ್ಸೆಟ್ ಇರುತ್ತೆ. ಯಾಕೆಂದರೆ ವಂಶಕ್ಕೆ ಒಂದು ಮಗ್ ಒಬ್ಬ ವಂಶ ಬೆಳೆಸುವಂಥವ್ರು, ನಾನು ಹೆಣ್ಮಗು ಬೇರೆ ಗಂಡು ಮಗು ಬೇರೆ ಸಪ್ರೇಟ್ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಎಲ್ಲ ಮಕ್ಕಳು ಒಂದೇ. ನನಗೂ ಹೆಣ್ಮಗು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಗಂಡು ಮಕ್ಕಳಿಗಿಂತ. ಬಟ್ ನನ್ನ ನಮ್ಮ ಫ್ಯಾಮಿಲಿಯಲ್ಲಿ ನೋಡಿದಾಗ ಮಾವನೂ ಒಬ್ಬರೇ ಇದ್ದಾರೆ, ಅವ್ರಿಗೆ ಮಗ ಮಂಜು, ಮಂಜುನೂ ಒಬ್ಬರೇ, ಮೂರು ಜನ ಹೆಣ್ಮಕ್ಳು ನಮ್ಮ ಮನೇಲಿ, ಮಂಜು ಒಬ್ಬರೇ. ಸೊ ನನಗೂ ಒಂದು ಗಂಡು ಮಗು ಇದ್ದೆ ಒಂಥರ ಸೇಫ್ಟಿ ಚೆನ್ನಾಗಿರತ್ತೆ ಅಲ್ಲ, ಒಂಥರ ಫ್ಯಾಮಿಲಿ ಏನು ವಂಶನ ಬೆಳೆಸ್ಕೊಂಡು ಹೋಗೋಕ್ಕೆ ಅನ್ನೋ ಥರ. ಹಸ್ಬೆಂಡ್ಗೆ ಇವಾಗ ಹೇಳ್ತಾರೆ, ಎರಡು ಗಂಡು ಮಕ್ಳು ಆಗಲಿ ಬಿಡು, ಏನು ಬೇಜಾರಿಲ್ಲ, ಹೆಣ್ಮಗು ಆದರೆ ಆಗಲಿ, ಆಗಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ, ಎರಡು ಮಗಳು ಒಂಥರ ಟ್ವಿಸ್ಟ್ ಇರುತ್ತೆ ವಂಶದಲ್ಲಿ, ಯಾರಿಗೂ ಇಬ್ಬರು ಗಂಡು ಮಕ್ಳು ಆಗಿಲ್ಲ ಆಗುತ್ತೆ ಬಿಡು ನನಗೆ ಅನ್ನೋ ಥರ ಇರುತ್ತೆ ಅಂತ ಹೇಳ್ತಿರ್ತಾರೆ ಅವರು. ಗೊತ್ತಿಲ್ಲ, ಹೆಣ್ಮಕ್ಳಿಗೆ ಏನೋ ಒಂಥರ ಹೆಣ್ಮಗು ಆದರೆ ಒಂಥರ ನನಗೆ ಏನು ಇಷ್ಟ ಅಂದರೆ, ನನಗೆ ಮೊದಲೇ ರೆಡಿ ಆಗೋದು, ನನಗೆ ರೆಡಿ ಆಗೋಕ್ಕೆ ಇಷ್ಟ, ಮತ್ತು ಮಕ್ಳಿಗೋಸ್ಕರ ರೆಡಿ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಒಂಥರ ರೆಡಿ ಮಾಡಿ ಮುದ್ದು ಮುದ್ದಾಗಿ ಲಕ್ಷ್ಮಿ ಥರ ಓಡಾಡ್ತಾಯಿದ್ರೆ ಮನೇಲಿ ಒಂಥರ ಚೆನ್ನಾಗಿರತ್ತೆ. ಅಪ್ಪ ಅಮ್ಮನ ಜೊತೆ ಬಾಂಡಿಂಗು ಅಷ್ಟೇ, ಹೆಣ್ಮಕ್ಳು ಅಷ್ಟು ಬಾಂಡಿಂಗ್ ಗಂಡು ಮಕ್ಳಿಗೆ ಬರಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ, ನಾನು ನೋಡಿರೋ ಮಟ್ಟಿಗೆ. ಒಂಥರ ಚೆನ್ನಾಗಿರತ್ತೆ ಹೆಣ್ಮಕ್ಳಿದ್ರೆ, ಏನಾದರೂ ಹೇಳ್ಕೊಳಕ್ಕೆ ಎಲ್ಲ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಗಂಡು ಮಕ್ಳಿದ್ರೆ ಮತ್ತೆ ಜಗಳ ಆಡ್ತಾರೇನೋ ಅನ್ನೋ ಥರ ಗೊತ್ತಿಲ್ಲ ಏನಾಗುತ್ತೆ ಅಂತ. ಹೆಣ್ಮಗು ಆಗಲಿ ಅನ್ನೋದೊಂದು ಬೇಡಿಕೆ ನಂದು ಆದಷ್ಟು. ಹೀಗೆ ಮತ್ತು ಮೆಡಿಸನ್ಸು ಮೆಡಿಸನ್ ಏನೂ ಕೊಟ್ಟಿಲ್ಲ, ಸೇಮ್ ಕಂಟಿನ್ಯೂ ಸೇಮ್ ಅಂತ ಬರೆದಿದ್ದಾರೆ, ಇನ್ನೇನು ಬರೆದಿಲ್ಲ. ಸಿರಪ್ ಒಂದು ಕೊಟ್ಟರು, ಕರೆಕ್ಟ್, ಹ್ಞೂ ಸಿರಪ್ ಒಂದು ಕೊಟ್ಟಿದ್ದಾರೆ. ಇದೊಂದು ಸಿರಪ್ ಒಂದು ಕೊಟ್ಟಿದ್ದಾರೆ, ಯೂರಿನ್ ಇನ್ಫೆಕ್ಷನ್ ಇದೆ ಅಂದ್ಬಿಟ್ಟು ಒಂದು ಚಿಕ್ಕದು ಒಂದು ತ್ರೀ ಡೇಸ್ ತೊಗೊಳ್ಳಿ ಅಂತಂದ್ಬಿಟ್ಟು, ಬೆಳಗ್ಗೆ ಸಂಜೆ ಅಂದ್ಬಿಟ್ಟು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಕುಡಿಯೋಕ್ಕೆ ಅಂದ್ಬಿಟ್ಟು. ಇನ್ನೆಲ್ಲ ನಾರ್ಮಲ್ ಇದೆ, B P hundred by sixty ಇದೆ, ಶುಗರ್ ಇದೆಲ್ಲ ಮೊನ್ನೆ ಟೆಸ್ಟ್ ಮಾಡಿರಲ್ಲ, ಎಲ್ಲ ನಾರ್ಮಲ್ ಇದೆ, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ ಸದ್ಯಕ್ಕೆ. ಇವಾಗ ನನಗೆ ಪೊಟ್ಯಾಷಿಯಮ್ದು ಒಂದು ಭಯ ಇತ್ತು, ಅದು ಫೈಲ್ ಒಂದು ಅದನ್ನು ಇಸ್ಕೊಂಡು ಬಂದೆ ಫೈಲ್ನ.
ಇವು ಫೈಲು ಇದನ್ನು ಎಲ್ಲ ಚೆಕ್ ಮಾಡಿದ್ರಂತೆ, ಓದಿದ್ರಂತೆ, ಏನು ತೊಂದರೆ ಇಲ್ಲ, ಎಲ್ಲ ಅಂದರೆ ಪೊಟ್ಯಾಷಿಯಮ್ದೆಲ್ಲ ತೆಗೆದ್ಬಿಟ್ಟಿದಾರಲ್ಲಮ್ಮ, ಏನು ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ ಆಗೋದಿಲ್ಲ, ತಲೆ ಕೆಡಿಸ್ಕೊಂಬೇಡ ಅಂತ ಹೇಳಿದ್ರು. ಅದೇ ಚೆಕ್ ಮಾಡಿಸ್ಕೊ ಅಂತ ಹೇಳಿದ್ರು ಅಷ್ಟೇ. ಇದಿಷ್ಟು ನನ್ನ ಕತೆ. ಏನು ಹೇಳ್ತೀವಿ, ನೋಡೋಣ ವ್ಲಾಗ್ ಯಾವತ್ತು ಬರುತ್ತೆ ಅಂತ ಗೊತ್ತಿಲ್ಲ. ವ್ಲಾಗ್ಸ್ ಅಂತೂ ಮಾಡಿ ಮಾಡಿ ಇಡ್ತಾ ಇದ್ದೀನಿ, ಯಾವತ್ತು ಹಾಕ್ತೀನಿ ಗೊತ್ತಿಲ್ಲ, ಹಾಕಿದಾಗ ನಿಮಗೆ ಬರುತ್ತೆ. ಇಷ್ಟೇ ಇವತ್ತಿನ ವ್ಲಾಗ್. ತುಂಬ ಚಿಕ್ಕ ವ್ಲಾಗ್ ಇದಾಗಿತ್ತು. ಒಂಥರ ಭಯ ಅನ್ನೋ ಥರನೇ ಇತ್ತು ನನಗೆ ಫಸ್ಟ್. ಅದು ಏನು ಕಾಣಿಸ್ತಾ ಇಲ್ಲ, ನೀರು ಕುಡಿಬೇಕು ಇನ್ನೂ ಅಂದಾಗ ಏನಪ್ಪ ಇದು ಹಿಂಗೆ ಹೇಳ್ಬಿಟ್ರಲ್ಲ. ಬಟ್ ನನಗೆ ಇನ್ನೊಂದು ಕಾನ್ಫಿಡೆನ್ಸ್ ಏನಿತ್ತು ಅಂದರೆ, ನನಗೆ ಆಲ್ರೆಡಿ ಒಂದು ಸತಿ ಎಲ್ಲ ಚೆಕ್ ಮಾಡಿಬಿಟ್ಟಿದ್ರಲ್ಲ ಬ್ಲಡ್ ಟೆಸ್ಟು, ನಂಗೆ ಅದೇ ಅಂದ್ಕೊಂಡೆ, ಏನಿದು ಫಸ್ಟ್ ಡೇ ಏನಾದರೂ ಹಿಂಗೆ ಆಗ್ಬಿಟ್ಟಿದ್ರೆ ನನಗೆ ಹೆಂಗೆ ಅನಿಸ್ತಿತ್ತು ಮೈಂಡು, ಏನೋ ಫೇಕ್ ಪ್ರೆಗ್ನೆನ್ಸಿ ಬಂತ ಅಂತ ಅನ್ನಿಸ್ತಿತ್ತು. ಬಟ್ ಎಲ್ಲ ಫಸ್ಟೇ ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಎಲ್ಲ ಆಗಿರೋದಕ್ಕೆ ಭಯ ಇಲ್ಲ, ಆರಾಮಾಗಿ ಏನಿಲ್ಲ, ಎಲ್ಲೋ ನೀರು ಕುಡ್ದಿಲ್ಲ ನಾನು ಅದಕ್ಕೆ ಅಂತ ಅಂದ್ಬಿಟ್ಟು ಮತ್ತೆ ಹೋಗಿ ಒಂದು ಬಾಟಲ್ ನೀರು ತೊಗೊಂಡು ಕುಡಿದು ಅದನ್ನು ಆವಾಗ ನಾನು ರೆಕಾರ್ಡ್ ಮಾಡಿದ್ದದು. ಆ್ಯಕ್ಚುಲಿ ಫಸ್ಟ್ ರೆಕಾರ್ಡ್ ಮಾಡಲೇ ಇಲ್ಲ ಏನೂ. ಮತ್ತೆ ಬಾಟಲ್ ತೊಗೊಂಡು ಮತ್ತೆ ನೀರು ಕುಡಿಯುವಾಗ ಅದೊಂಥರ ಹಿಂಸೆ ಅಂತ ನೋಡಿ ಹಿಂಗೆ ಹೆಂಗೆ ಆಗುತ್ತೆ. ಅದಕ್ಕೆ ಹೊಟ್ಟೆ ತುಂಬ ನೀರು ಕುಡ್ಕೊಂಡು ಹೋಗಿ ನೀವು ಯಾರಾದರೂ ಸ್ಕ್ಯಾನಿಂಗ್ ಹೋಗುವಾಗ ಅಂತ ಹೇಳೋಣ ಅಂದ್ಬಿಟ್ಟು ಅದನ್ನು ಮಾಡಿದ್ದು ನಾನು ಆ್ಯಕ್ಚುಲಿ. ಏನು ಹೇಳ್ತೀವಿ, ನಾವು ಅರ್ಜೆಂಟಿಗೆ ಬೇಗ ಮಾಡಿಸ್ಬಿಡ್ಬೇಕು ಸ್ಕ್ಯಾನಿಂಗ್ ಅಂತ ಅರ್ಧಂಬರ್ಧ ನೀರು ಕುಡ್ದೆಲ್ಲ ಹೋದರೆ ಅದು ಸ್ಕ್ಯಾನಿಂಗ್ ನೀಟಾಗಿ ಆಗಲ್ಲ. ಫುಲ್ ಗ್ಲ್ಯಾಡರ್ ಫುಲ್ ಆಗಿರಬೇಕು, ಯೂರಿನ್ ಫುಲ್ ಅರ್ಜೆಂಟ್ ಇರಬೇಕು. ಸ್ವಲ್ಪ ಅರ್ಜೆಂಟ್ ಪ್ರೆಗ್ನೆನ್ಸಿಯಲ್ಲಿ ಆಲ್ಮೋಸ್ಟ್ ಸ್ವಲ್ಪ ನೀರು ಕುಡಿಯೋಷ್ಟಲ್ಲೇ ಅರ್ಜೆಂಟ್ ಅನಿಸುತ್ತೆ. ಫುಲ್ ಫುಲ್ ಅರ್ಜೆಂಟ್ ಇರಬೇಕು, ತಡಿಯೋಕ್ಕೆ ಆಗಲ್ಲ ಅಂತೀವಿ ನೋಡಿ, ಹಂಗಿದ್ದವಾಗ ತುಂಬ ಚೆನ್ನಾಗಿ ಬರುತ್ತೆ ಸ್ಕ್ಯಾನಿಂಗ್ ರಿಪೋರ್ಟ್ ಅಂತ ಹೇಳ್ತಾರೆ. ಸೊ ಹೀಗೆ next N T scan N T scan ಮಾಡಿಸೋಷ್ಟರಲ್ಲಿ I think ನಾನು ಇದೆಲ್ಲ ಬಂದುಬಿಟ್ಟಿರುತ್ತೆ. ಸೊ ಆಮೇಲೆ ನಾನು ನೀಟಾಗಿ ನಿಮಗೆ ಎಲ್ಲದನ್ನು ಶೇರ್ ಮಾಡ್ಕೋತಾ ಹೋಗ್ತೀನಿ. ಸೊ ಬನ್ನಿ, ಈ ಒಂದು ಜರ್ನಿ ಹೇಗೆಲ್ಲ ಆಗುತ್ತೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋದ್ರಿ. ಅದಕ್ಕೆ ನೀವೆಲ್ಲ ತಿಳ್ಕೊಬೇಕು ಅಂದರೆ ಏನು ಮಾಡಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ನೋಟಿಫಿಕೇಷನ್ ಬಟನ್ ನೋಟಿಫಿಕೇಷನ್ಸ್ ಬರಬೇಕು ಅಂತಂದರೆ ಆ ಪಕ್ಕದಲ್ಲೇ ಕಾಣಿಸುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ಬಂದು ತಲುಪುತ್ತೆ, ನೀವೇ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ please like, share, comment. Next ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.